ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು online teacher twenty four dot com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ. ವಿದ್ಯಾರ್ಥಿಗಳೇ, ಏಳನೇ ತರಗತಿ ಪದ್ಯ swatantra swarga ಅಂತ ಅದರ ಅಭ್ಯಾಸ ಪ್ರಶ್ನೆಗಳು. ಮೊದಲಿಗೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ. ಸ್ವಾತಂತ್ರ್ಯ ಸ್ವರ್ಗದಲ್ಲಿ ಅಭಿಮಾನ ಧನವೆನಿಪ ಪುಸ್ತಕವು ಹೇಗಿರುತ್ತದೆ ಅಂತ. ಇದಕ್ಕುತ್ತರ, ಸ್ವಾತಂತ್ರ್ಯ ಸ್ವರ್ಗದಲ್ಲಿ ಅಭಿಮಾನ ಧನವೆನಿಪ ಪುಸ್ತಕವು ಜಗ್ಗದೆ ಕುಗ್ಗದೆ ತಗ್ಗದೆ ಬಗ್ಗದೆ ನೀಟಾಗಿದೆ ಅಂತ. ಇನ್ನು ಕವಿಯು ಬಾಳು ಹೇಗಿರಬೇಕೆಂದು ಆಶಿಸಿದ್ದಾರೆ ಅಂತ. ಕವಿಯ ಬಾಳು ಹೇಗಿರಬೇಕೆಂದರೆ ಅರಿವು ಸರ್ವ ಸ್ವತಂತ್ರವಾಗಿ, ಸಂಕುಚಿತತೆ ನಾಶವಾಗಿ, ವಿಶ್ವ ಖಂಡ ಖಂಡವಾಗದೆ ಒಂದಾಗಿ ಚೆನ್ನಾಗಿ ಬಾಳಬೇಕು, ಅಂತಹ ನಾಡು ಎಂಬ ಸ್ವಾತಂತ್ರ್ಯ ಸ್ವರ್ಗದಲ್ಲಿ ಇರಬೇಕು ಅಂತ ಆಶ್ ಆಶಿಸ್ತಾರೆ. ಇನ್ನು ಮೂರನೇ ಪ್ರಶ್ನೆ, ಕವಿಯು ಸಂಪ್ರದಾಯದ ಅನಿಷ್ಟ ರೂಢಿ ನಿಯಮಗಳನ್ನು ಏನೆಂದು ಕರೆಯುತ್ತಾರೆ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ, ಸಂಪ್ರದಾಯದ ಅನಿಷ್ಟ ರೂಢಿ ನಿಯಮಗಳು ನಿರ್ಜನ ಭರಿತ ಮರುಭೂಮಿಯಂತೆ, ಅಲ್ಲಿ ಸು ಸುವಿಚಾರಗಳೆಂಬ ವಾಹಿನಿಯು ಹರಿಯದಿದ್ದರೆ ಮುಂದುವರಿಯುವುದು ಹೇಗೆ ಅಂತ ಕರೆದಿದ್ದಾರೆ. ಇನ್ನು ನಾಲ್ಕನೇದು, ಧ್ರುವತಾರೆ ಎಂದು ಯಾರನ್ನು ಕರೆಯುತ್ತಾರೆ ಅಂತ. ಎಲ್ಲಿ ವಿಶಾಲತೆಯ ನಡಿ ನಡೆ ನುಡಿಗಳು ಇರುವುದೋ, ಮನಸ್ಸು ಅರಳುವ ಮಾತು ಇರುವುದೋ, ಅಲ್ಲಿ ನಿನ್ನ ಪ್ರೀತಿ ದಯೆ ಕೃಪೆ ಇದ್ದರೆ ನಿನ್ನನ್ನೇ ಧ್ರುವತಾರೆ ಎಂದು ಕರೆಯುತ್ತಾರೆ ಅಂತ. ಇನ್ನು ಕೆಳಗಿನ ಪದಗಳಿಗೆ ಪದ ಪದ್ಯದಲ್ಲಿರ್ತಕ್ಕಂಥ ಸಮಾನಾರ್ಥ ಪದಗಳನ್ನು ಬರೆಯಿರಿ ಅಂತ. ಜಗ ಅಂದರೆ ಜಗತ್ತು ಅಂತ, ಸತ್ಯ ಅಂದರೆ ನಿಜ ಅಂತ, ಮರಳುಗಾಡು ಅಂದರೆ ಮರುಭೂಮಿ ಅಂತ, ಪ್ರವಾಹ ಅಂದರೆ ಜೋರಾಗಿ ಹರಿಯೋದು ಅಂತ, ಒಲವು ಅಂದರೆ ಪ್ರೇಮ ಅಂತ, ಅನುಗ್ರಹ ಅಂದರೆ ಕೃಪೆಯನ್ನು ತೋರೋದು ಅಂತ. ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ ಅಂತ. ಸ್ವಾತಂತ್ರ್ಯ, ಸ್ವಾತಂತ್ರ್ಯವೇ ಸ್ವರ್ಗವಾಗಿದೆ ಅನ್ನೋದು ಆಗಿದೆ. ವಿಶಾಲ, ಆಕಾಶ ತುಂಬ ವಿಶಾಲವಾಗಿದೆ ಅಂತ. ಇನ್ನು ನವೀನ ಅಂದರೆ ನಿತ್ಯವೂ ನವನವೀನ ಅವಕಾಶ ಆಗಿದೆ, ಪ್ರತಿದಿನವೂ ಒಂದು ಹೊಸ ಅವಕಾಶ ಆಗಿದೆ ಅಂತ. ಕಠಿಣ, ಕಠಿಣ ಸಮಯ ನಮ್ಮನ್ನು ಕಠಿಣ ಸಮಯ ನಮ್ಮನ್ನು ಪರೀಕ್ಷಿಸುತ್ತದೆ ಅಂತ. ಇದು ನಾವತ್ತು ಬಿಟ್ಟೋಗಿದೆ ಇಲ್ಲಿ. ಕಠಿಣ ಸಮಯವು ನಮ್ಮನ್ನು ಪರೀಕ್ಷಿಸುತ್ತದೆ ಅಂತ. ಮಧುರ, ನಾಳೆಯ ಮಧುರವಾದ ದಿನಕ್ಕೆ ಈ ದಿನ ನಾವು ಶ್ರಮ ಪಡಬೇಕು, ಬೆವರು ಹರಿಸಬೇಕು ಅಂತ.
ಇನ್ನು ಭಾಷಾಭ್ಯಾಸ, ಕೆಳಗೆ ನೀಡಿರುವ ವಾಕ್ಯಗಳಲ್ಲಿ ತಪ್ಪನ್ನು ಸರಿಪಡಿಸಿ ಬರೆಯಿರಿ ಅಂತ. ಹಕ್ಕಿ ಅಕ್ಕಿಯನ್ನು ತಿನ್ನುತ್ತಿದೆ ಅಂತ, ಇದಕ್ಕೆ ಸರಿ ತಪ್ಪು ಇದು ಇದ್ದು ಹಕ್ಕಿ ಎರಡು ಸೊನ್ನೆ ಹ ಹಕ್ಕಿ ಅಕ್ಕಿಯನ್ನು ತಿನ್ನುತ್ತಿದೆ ಅನ್ನೋದು. ಅನ್ನ ಅಣ್ಣವನ್ನು ಉಣ್ಣುತ್ತಾನೆ ಅಂತ, ಇದು ತಪ್ಪಿದೆ. ಅಣ್ಣ ಅನ್ನವನ್ನು ಉಣ್ಣುತ್ತಾನೆ ಅಂತ. ಬಾಲೆಯ ಹಣ್ಣನ್ನು ಬಾಳೆಯು ತಿಂದಳು ಅಂತ, ಇದು ಸಹ ತಪ್ಪು. ಬಾಳೆಯ ಹಣ್ಣನ್ನು ಬಾಲೆಯು ತಿಂದಳು ಅಂತ, ಬಾಲೆಯು ಅಂದರೆ ಬಾಲಕಿ ಅಂತ. ನಮ್ಮ ಶಾಲೆಯ ಆಸಾ ಹ ಹಸುರು ಬಣ್ಣದ ಪುಸ್ತಕ ತಂದಿದ್ದಾಳೆ ಅಂತ, ಇದು ತ ತಪ್ಪಿದ್ದು. ನಮ್ಮ ಶಾಲೆಯ ಆಶಾ ಹಸ್ ಹಸಿರು ಬಣ್ಣದ ಪುಸ್ತಕ ತಂದಿದ್ದಾಳೆ ಅನ್ನೋದಾಗಿದೆ. ಇನ್ನು ವಚನ ಅಭ್ಯಾಸ, ಮುಂದೆ ನೀಡಿರುವ ವಾಕ್ಯಗಳಲ್ಲಿ ಖಾಲಿ ಬಿಟ್ಟಿರುವ ಸ್ಥಳದಲ್ಲಿ ಆವರಣದಲ್ಲಿ ನೀಡಿರುವ ಪದಗಳನ್ನು ಬಹುವಚನ ರೂಪದಲ್ಲಿ ಬರೆಯಿರಿ ಅಂತ. ನಮ್ಮ ಮನೆಯಲ್ಲಿ ಎಂಟು ದನಗಳು ಇವೆ ಅಂತ, ಇಲ್ಲಿ ದನ ಇದೆ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಹುಡುಗ ಇದ್ದಾನೆ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಹುಡುಗರು ಇದ್ದಾರೆ ಅಂತ ಸೇರಿಸಬೇಕು. ನಮ್ಮ ತರಗತಿಯಲ್ಲಿ ಅರವತ್ತು ಹುಡುಗರು ಇದ್ದಾರೆ ಅಂತ. ಇನ್ನು ಆರನೇ ತರಗತಿಯಲ್ಲಿ ಇಪ್ಪತ್ತು ಹುಡುಗಿ ಇದ್ದಾಳೆ ಅಂತ, ಹುಡುಗಿಯರು ಇದ್ದಾರೆ ಅಂತ. ಇನ್ನು ಏಕವಚನ ಬಹುವಚನ ನೋಡೋದು, ಜಿಲ್ಲೆ ಜಿಲ್ಲೆಗಳು, ಊರು ಊರುಗಳು, ಕೊಠಡಿ ಕೊಠಡಿಗಳು, ನಾಯಿ ನಾಯಿಗಳು. ಇಲ್ಲಿ ಏಕವಚನ ಹಕ್ಕಿ ಹಕ್ಕಿಗಳು, ನದಿ ನದಿಗಳು, ಬೆಟ್ಟ ಬೆಟ್ಟಗಳು, ಗುಡ್ಡ ಗುಡ್ಡಗಳು ಅನ್ನೋದಾಗಿದೆ. ಇನ್ನು ಅಭ್ಯಾಸ ಎರಡನೇದು ಏಕವಚನ ಮತ್ತು ಬಹುವಚನ. ಅಣ್ಣ ಅಣ್ಣಂದಿರು, ಚಿಕ್ಕಮ್ಮ ಚಿಕ್ಕಮ್ಮಂದಿರು, ದೊಡ್ಡಮ್ಮ ದೊಡ್ಡಮ್ಮಂದಿರು. ಏಕವಚನ ಅತ್ತೆ ಅತ್ತೆಯಂದಿರು, ತಮ್ಮ ತಮ್ಮಂದಿರು, ಭಾವ ಭಾವಂದಿರು ಅನ್ನೋದಾಗಿದೆ.